ಮೇಡಮ್ ಇನ್ನೊಂದ್ಸರಿ ಬೊಕ್ಕೆ ಹಂಗೆ ಕೈಗೆ ಬಿಟ್ಬಿಡಿ. ಹಾಂ, ಎಸ್, ಫಾರ್ ಫೋಟೋ ಓನ್ಲಿ. ಬನ್ನಿ madam. Oh sorry,
One second, one second, look here.
okay, sorry sorry.
Look here, ma'am. Hello. One second. Smile, smile.
ಹಾಗೆ ರೀ ಮೇಡಮ್, ಹಾಗೆ ರೀ ಮೇಡಮ್.
Here.
Madam, hello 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 sir, ಒಂದು ನಿಮಿಷ ಸರ್. ಹಾಂ, ಒಂದು ನಿಮಿಷ ಸರ್, ಒಂದೇ ನಿಮಿಷ ಸರ್, ಒಂದೇ ನಿಮಿಷ. ಮೇಡಮ್ ಹಿಂದೆ ಬನ್ನಿ ಸ್ವಲ್ಪ, ಎಲ್ಲ ಹಿಂದೆ ಬಿಡಿ ಸರ್, ಹಿಂದೆ ಬಂದ್ಬಿಡಿ ಸರ್, ಹಿಂದೆ ಬನ್ನಿ ಸರ್.
ಗಿಂಬಲ್ ಹಿಂದೆ ಹಿಂದೆ ಒಂಚೂರು ಗಿಂಬಲ್ ಹಿಂದೆ. ಚೂರು ಕುತ್ಕೊಳ್ಳಿ ಅಣ್ಣ ನೀವು.
ಹಾಂ ಮೇಡಮ್ ಬನ್ನಿ ಪ್ಲೀಸ್ ಕಮ್.
ಫೋಟೋಸ್.
ಶೋರ್ ಶೋಭಾ ಅವರೇ, ಮೇಡಮ್ ಪಕ್ಕ ಬನ್ನಿ. ಮೇಡಮ್ ನೀವು ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಒಂದೇ ನಿಮಿಷ ಮೇಡಮ್, ಒಂದೇ ನಿಮಿಷ.
ಸರ್, ಒಂಚೂರು ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ.
ಪ್ರಕಾಶ್ ಸರ್ ಮುಂದೆ ಬನ್ನಿ. ಹಾಂ, ಹಾಗೆ ರೀ ಸರ್. ಮೇಡಮ್ ಹಾಂ, ಎಸ್,
ಇಲ್ಲ ಇದಾರೆ, ಒಳಗಡೆನೆ ಇದಾರೆ, ಒಳಗಡೆನೆ ಇದಾರೆ.
ಹಾಂ ಹಿಡ್ಕೊಳ್ಳಿ. Yes, with full smiles madam. Yes, one two three, come on. Yes, clap clap clap. ಹಾಂ, ಎಸ್ ಮೇಡಮ್, ಎಸ್. ಸರ್ ಸ್ವಲ್ಪ ಹಿಂದೆ ಬನ್ನಿ ಸರ್, ಹುಷಾರು ಹುಷಾರು.
ಇರಿ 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 ಇರಿ
ಭಾಸ್ಕರ್
ಬೇಡಿ ಅಪ್ಪ, ಮೂವ್.
ಮೇಡಮ್ ನಮಸ್ತೆ.
ಹಾಂ madam, okay.
Clap clap please clap. Yes sir, ಈ ಕ್ಯಾಮ್ರಾ ಬಾ ರಾಮು, ಹಿಂದೆ ಬಾ.
ಗೊತ್ತಾಯ್ತಾ?
ಭಾಸ್ಕರ್ ಆಗ್ತಾ ಇದೆಯಾ?
ಸ್ವಲ್ಪ ಈ ಕಡೆ ಬಾ ಸರ್, ಮುಂದೆ ಮೇಡಮ್ ಈಗ ಬಂದ್ರ.
ಭಾಸ್ಕರ್ ಹಿಂದೆ ಬಾ. ರಾಮು, ಹಾಂ ಮೇಡಮ್ ಫೇಸ್ ಕಾಣ್ತಾ ಇದೆಯಾ?
ಸ್ವಲ್ಪ ಮುಂದೆ ಬರ್ಬೇಕು.
ಆಮೇಲೆ ನಾನು ನಿಲ್ಲಿಸ್ತೀನಿ ನಿಲ್ಲಿಸ್ತೀನಿ. ಬನ್ನಿ ಮೇಡಮ್, ಕೊಡಿ ಮೇಡಮ್, ಕೊಡಿ ಮೇಡಮ್. ಹಾಂ ಶೋ ಮೇಡಮ್ ಬನ್ನಿ ಬನ್ನಿ, ಇಬ್ಬರೇ ಒಟ್ಟಿಗೆ ಹಾಕ್ಸಿ. ಹಾಂ ವಿವೇಕ ಸರ್ ಮುಂದೆ ಅಲ್ಲಿ ಬನ್ನಿ ಸರ್, ಅಲ್ಲಿ ಬನ್ನಿ ಸರ್, ಅಲ್ಲಿ ಬನ್ನಿ ಸರ್, ಇಲ್ಲಿ ಇಲ್ಲಿ ಬನ್ನಿ ಸರ್. ಸರ್ ಇಲ್ಲಿ ಇನ್ನೂ ಒಳಗಡೆ ಬರ್ಬೇಕು ಸರ್, ಇನ್ನೂ ಒಳಗಡೆ ಬರ್ಬೇಕು ಸರ್.
ಪರ್ಫೆಕ್ಟ್ ಪರ್ಫೆಕ್ಟ್
ಒಂದು ಸ್ವಲ್ಪ ಸರ್ ಬಂದ್ಬಿಡಿ ಸರ್, ಆಮೇಲೆ ಮಾಡ್ಕೊಡ್ತೀನಿ ನಾನು ಸರ್.
ಅಣ್ಣ, ಒಂಚೂರು ಎತ್ತಣ್ಣ ಒಂದೇ ಅಣ್ಣ ಫೋನು.
ಒಳಗಡೆ ಬಂದ್ಬಿಡಿ ಸರ್, ಒಳಗಡೆ ಬಂದ್ಬಿಡಿ ಸರ್. ಹಾಂ, thank you. ಹಾಂ ಹೌದು ಸರ್, ಯಾಕೆ ಆರಾಮ್ ನಿಂತ್ಕೊಳ್ಳಿ, ಅಲ್ಲಿ ಆರಾಮ್ ನಿಂತಿದಾರಲ್ಲ.
ಸರ್, ಆದ್ಮೇಲೆ ಹೇಳಿ ಸರ್ ನಿಮ್ಮದು ನಮ್ಗೊಂಚೂರು.
ಹೇಳಿ ಹೇಳಿ.
ಎಲ್ರಿಗೂ ನಮಸ್ಕಾರ. ಈ ದಿನ ಶೋಭಾ ಪ್ರಕಾಶ್ ಗೌಡ ಅಂಡ್ ಟೀಮ್ ಅವರು ಮೈಸೂರಿನಲ್ಲಿ ವಿಜಯನಗರ ಸೆಕೆಂಡ್ ಸ್ಟೇಜಲ್ಲಿ ಕಂಕಣ ಸಿಲ್ಕ್ ಅಂತ ಓಪನ್ ಮಾಡಿದ್ದಾರೆ. ನಿಜವಾಗ್ಲೂ ಮಹಿಳೆಯರು ಇವತ್ತು ಎಲ್ಲ ರೀತಿಯ ಒಂದು ವುಮನ್ ಎಂಟರ್ಪ್ರಿನರ್ಶಿಪ್ ಏನಾಗ್ತಾ ಇದೆ, ಅದು ಆ ನಿಟ್ಟಿನಲ್ಲಿ ಅವರು ಒಂದು ಒಳ್ಳೆ ಹೆಜ್ಜೆ ಇಟ್ಟಿದ್ದಾರೆ. ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಈ ರೀತಿಯ ಒಂದು ಸಿಲ್ಕ್ ಕಂಚೀಪುರಂ ಸ್ಯಾರಿಗಳಾಗಿರ್ಬೋದು, ಫ್ಯಾಷನಬಲ್ ಸ್ಯಾ ಡಿಸೈನರ್ ಸ್ಯಾರೀಸ್ ಆಗಿರ್ಬೋದು, ಈ ಥರ ಒಂದು ಶಾಪ್ ಬೇಕಿತ್ತು. ಆ, ಸಾಕಷ್ಟು ಮಹಿಳೆಯರಂದರೆ ಎಲ್ಲರಿಗೂ ಕ್ರೇಜ್ ಇರುತ್ತೆ ಸ್ಯಾರೀಸು ಮತ್ತು ಅವರು ಚೆನ್ನಾಗಿ ಕಾಣಬೇಕು ಅನ್ನೋದು. ಆ ನಿಟ್ಟಿನಲ್ಲಿ ಅವರು ಮೈಸೂರು ಒಂದು ಕಲ್ಚರಲ್ ಆ್ಯಂಡ್ ಹೆರಿಟೇಜ್ ಸಿಟಿಯನ್ನು ಅವರು ಒಂದು ಬೇಸಾಗಿಟ್ಕೊಂಡು ಇಲ್ಲಿಗೆ ಸೂಕ್ತವಾಗಿರ್ತಕ್ಕಂಥ ಒಳ್ಳೊಳ್ಳೆ ಸ್ಯಾರೀಸ್ನ ಕಲೆಕ್ಷನ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಅವರ ಸಾಥಿಗೆ ಅವರ ಹಸ್ಬೆಂಡ್ ಪ್ರಕಾಶ್ ಗೌಡ ಸರ್ ಕೂಡ ಆ, ಸಾಥ್ ನೀಡ್ತಾ ಇರೋದು ತುಂಬ ಹೆಮ್ಮೆ ವಿಷಯ. ಹಾಗಾಗಿ ಮಹಿಳೆಯರು ಒಂದಲ್ಲ ಒಂದು ಉದ್ಯಮದಲ್ಲಿ ಬೆಳೀಲಿ ಅಂತ ಆಶಿಸ್ತೇನೆ. ಅವ್ರಿಗೆ ಈ ದಿನ ನಾನು ಕಂಗ್ರಾಟ್ಸ್ ಹೇಳ್ತೇನೆ. ಮೈಸೂರಿನ ಎಲ್ಲ ಆಮ್, ಮಹಿಳೆಯರು ಈ ಶಾಪ್ನ ವಿಸಿಟ್ ಮಾಡಿ ಒಳ್ಳೊಳ್ಳೆ ಸ್ಯಾರೀಸ್ನ ಕಲೆಕ್ಟ್ ಮಾಡಿಕೊಂಡು ನಮ್ಮ ಮೈಸೂರಿನ ಸಾಂಪ್ರದಾಯಿಕ ಮತ್ತು ಹೆರಿಟೇಜನ್ನು, ಹೆಮ್ಮೆಯನ್ನು ಹೆಚ್ಚಿಸ್ಬೇಕಂತ ಶುಭ ಕೋರ್ತೀನಿ. Thank you. ಖಂಡಿತ ಪರ್ಚೇಸ್ ಮಾಡಿದೆ, ಮತ್ತು ಈವ್ನಿಂಗ್ ಬಂದು ಮಾಡ್ತೀನಿ. ಏಕೆಂದರೆ ನಾವೆಲ್ಲ ಅಫಿಷಿಯಲ್ಸ್ ಕೂಡ ಇದ್ದೀವಿ. ಸ್ಯಾರಿ ಅಂತ ಹೇಳಿದ್ರೆ ನಮಗೊಂದು ಗೌರವ. ಸೊ ಹಾಗಾಗಿ ಯಾವಾಗಲೂ ಮಹಿಳೆಯರು ಸ್ಯಾರಿನಲ್ಲೇ ಹೆಚ್ಚು ರೆಪ್ಯೂಟೆಡ್ ಆಗಿ ಕಾಣ್ತಾರೆ, ರೆಸ್ಪೆಕ್ಟಾಗಿ ಕಾಣ್ತಾರೆ. I love sarees. Thank you, thank you.
ಇವತ್ತಿನ ದಿನ ಮೈಸೂರಲ್ಲಿ ಆ, ಕಂಕಣ ಸಿಲ್ಕ್ಸ್ ಅಂತ ಹೇಳಿ ಒಂದು ಹೊಸ ಶೋರೂಮ್ ಓಪನಿಂಗ್ ಆಗಿದೆ. I wish both Soumya and Shobha all the very best. ಮೈಸೂರಿಗೆ ಇದು ಒಂದು ಹೆರಿಟೇಜ್ ಸಿಟಿ. ಅಲ್ಲಿ ಆ, ಈ ಸಿಲ್ಕ್ ಸೀರೆ ಅಂದರೆ it has its own significance, and for all the women in Mysore, I urge like they can come and visit, and I wish all the best to both of them. Thank you.
ನೀವು ವಿಸಿಟ್ ಮಾಡೋಲ್ಲ.
Congratulations to Shobha and Soumya for bringing this Kankana Silks to Mysore. Uh, it's been a very good uh, experience uh, shopping in Kankana Silks. Thank you.
ನಿಮಗೆ ಯಾವ ಸೀರೆ ಇಷ್ಟ ಮ್ಯಾಮ್?
Oh, me, please, I not
ಇದು like in Mysore, uh, actually, this is a very uh, uh, welcome uh, shop because they have uh, all sorts of uh, silks and even uh, nice fancy Banaras sarees here. Uh, it, I've seen the sarees; they are very exclusive. Congratulations to Shobha and Soumya, and um, all the very best to them. Thank you.
ನಮ್ಮಲ್ಲಿ ಎಲ್ಲ ಥರ wedding purpose sarees, Kanjeevaram, Dharmavaram and exclusive Banaras sarees ಎಲ್ಲ ಥರದ್ದು ಇದೆ. ಸೊ ನಾವು ತೌಸಂಡಿಂದ ಇಲ್ಲಿ ತ್ರೀ ಲ್ಯಾಕ್ಸ್ವರೆಗೂ ನೋಡ್ಬೋದು. ಸೊ ನಾವು ಎಲ್ಲ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ವಿ ಶಾಪಿಂಗ್ ಅಂತ ಬಂದರೆ. ಸೊ ಎಲ್ಲ ಮೈಸೂರಲ್ಲೇ ಬರ್ಬೋದು, ಮೈಸೂರಲ್ಲೇ ನೋಡ್ಬೋದು. ಎಲ್ಲರೂ ಒಂದ್ಸಲ ಬನ್ನಿ, ಬಂದು ನೋಡಿ, ನೋಡಿಬಿಟ್ಟು ನೀವೇ ತಗೊತೀರಾ. ಬಂದಾದಮೇಲೆ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ.
ಓಪನಿಂಗ್ ಆಫರ್ಸ್ ಏನಾದ್ರು
ನಾವು ಇಟ್ಟಿರೋದೇ ಕಡಿಮೆ ಪ್ರೈಸಿಗೆ ಇಟ್ಕೊಂಡಿದ್ದೀವಿ. ಸೊ ರೀಸನಬಲ್ ಇದೆ.
ರೀಸನೇಬಲ್ ರೇಟ್ ಇದೆ. ಸೊ
ಸ್ಟಾರ್ಟಿಂಗ್ ಪ್ರೈಸ್ ಏನು?
ತೌಸಂಡಿಂದ ತ್ರೀ ಲ್ಯಾಕ್ಸ್ವರೆಗೂ ಇದೆ.
ತ್ರೀ ಲ್ಯಾಕ್ಸ್ ತನಕ.
ಅಂದ್ರೆ ನೀವು ಬೆಂಗಳೂರು ಹೋಗ್ತಿರೋ ತರೋದಕ್ಕೆ, ಅದನ್ನ ನೀಗಿಸೋದಕ್ಕೆ ಮೈಸೂರಿಗರಿಗೆ ನೀವೇ ಇಲ್ಲಿ ಓಪನ್
ಹಾಂ,
ಹೌದು
ಮಾಡ್ಬೇಕಂತ ಅನಿಸ್ತಾ
ಹೌದು.
ಹೌದು ಹೌದು ನಾವುಗಳೇ ಹೋಗ್ತಾ ಇದ್ವಿ.
ಹಾಂ ಹಾಂ
ಸೊ ಯಾಕೆ ಮೈಸೂರಲ್ಲೇ ಅದೊಂದು ಇರಬಾರ್ದು ಅಂತ, ತುಂಬ ಕಡಿಮೆ ಇದೆ ಮೈಸೂರಲ್ಲಿ. ಸೊ ಹಾಗಾಗಿ ನಾವು ಶುರು ಮಾಡಿದ್ವಿ.
ಮೇಡಮ್, ಇತ್ತೀಚೆಗೆ
ಈಗ ಮೈಸೂರಲ್ಲಿ ಒಂದಷ್ಟು ದೊಡ್ಡಷ್ಟು ಸ್ಟೋರ್ಗಳೆಲ್ಲ ಸಿಟಿ ಸೆಂಟ್ರಲ್ ಇದೆ, ಸ್ವಲ್ಪ ದೂರ ಆಗುತ್ತೆ ಅಂತ ಅನ್ಸಲ್ವಾ?
ಅನಿಸುತ್ತೆ. ತುಂಬ ಚೆನ್ನಾಗಿದೆ ಅಂದರೆ ನಮ್ಮ ಮೈಸೂರಲ್ಲೇನು ಆರಾಮ್ಸೆ ಬರ್ಬೋದು, ಟ್ರಾಫಿಕ್ ಕಡಿಮೆ ಇದೆ. ಸೊ ಜನಗಳಿಗೆ ಇಷ್ಟ ಆದರೆ ಖಂಡಿತ ಬರ್ತಾರೆ.
ಮೇಡಮ್, ಇತ್ತೀಚಿನ ಮಾಡ್ರನ್ ಯುಗದಲ್ಲೂ ಸಹ ಫಾರಿನರ್ಸ್ ಸ್ಯಾರಿಗಳು ಹಾಕ್ತಿದ್ದಾರೆ.
ಹೌದು ಹೌದು.
ಅದು ಭಾರತೀಯರ ಸಂಸ್ಕೃತಿನ ಸಾಕಷ್ಟು ಬಿಂಬಿಸ್ತಿದ್ದಾರೆ.
ಹೌದು.
ಅದು ಅವ್ರಿಗೂ ಸಾಕಷ್ಟು ಅನುಕೂಲ ಆಗುತ್ತೆ. ಯಾಕಂದ್ರೆ ಫಾರಿನರ್ಸ್ ಸಾಕಷ್ಟು ಇಲ್ಲಿ ಸ್ಟೇ ಆಗಿದ್ದಾರೆ ಮೈಸೂರು ಈ ಭಾಗದಲ್ಲಿ ಸಿಕ್ಕಾಪಟ್ಟೆ ಇದ್ದಾರೆ.
ಹೌದು ಹೌದು ತುಂಬ ಈ ಕಡೆ ಇದ್ದಾರೆ.
ಅವ್ರಿಗೂ ಸಾಕಷ್ಟು ಅನುಕೂಲ ಆಗುತ್ತೆ ಮೇಡಮ್.
ಅವ್ರಿಗೆ ಅಲ್ಲ, ಆ್ಯಕ್ಚುಲಿ ಅವರು ತುಂಬ ಚೆನ್ನಾಗಿ ನಮ್ಮ ಸಾರಿನ ಇಷ್ಟಪಡ್ತಾರೆ, ಹಾಕೊತಾರೆ. ನಾವುಗಳೇನೆ ವೆಸ್ಟರ್ನ್ ವೇರ್ ಆ ಥರ ಈ ಥರ ಅಂತ ಹೋಗ್ತಾ ಇರುವಾಗ ಅವರು ನಮ್ಮ ಸೀರೆ ಉಟ್ಕೊತಾರೆ, ನಮಗಂತೂ ತುಂಬಾ ಖುಷಿ. ಅವ್ರುಗಳು ಬಂದರೆ ನಮ್ಗೆ ಇನ್ನೂ ನಾವು ಇನ್ನೂ ಅವ್ರನ್ನ ಇನ್ನೂ ಚೆನ್ನಾಗಿ ಕಾಣೋ ಥರ ನಾವು ಮಾಡ್ತೀವಿ. ಅಷ್ಟೇ.
Thank you.
Okay thank you.
Thank you.